ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕರ್ನಾಟಕ ಕಲಾ ಮಹಾವಿದ್ಯಾಲಯ ಧಾರವಾಡ, ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಶರ್ಮಿಳಾ ಪ್ರಕಾಶನ್ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಸಚಿವ ಸಂತೋಷ್ ಲಾಡ್ ಅವರ ಪುತ್ರ ಕರಣ್ ಲಾಡ್ ಅವರು ರಚಿಸಿರುವ ಪ್ರತ್ಯನುಕರಣೀಯ ನ್ಯೂನತೆಗಳು ಕನ್ನಡ ಅನುವಾದ ಕೃತಿ ಬಿಡುಗಡೆ ಸಮಾರಂಭವನ್ನು ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸೃಜನಾ ರಂಗಮಂದಿರ, ಕರ್ನಾಟಕ ಮಹಾವಿದ್ಯಾಲಯ ಆವರಣ, ಧಾರವಾಡ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೃತಿ ಬಿಡುಗಡೆ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಬೈಲೂರು ನಿಷ್ಕಲ ಮಂಟಪದ ಶ್ರೀ ನಿಜಗುಣಾನಂದ ಸ್ವಾ ಮಹಾಸ್ವಾಮೀಜಿಯವರು, ಶರಣರು ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಯ ಜನತೆಗೆ ಸಾರ್ಥಕ ಬದುಕನ್ನು ವಚನಗಳ ಮೂಲಕ ಕಲಿಸಿಕೊಟ್ಟಿದ್ದಾರೆ. ಲೇಖಕ ಕರಣ್ ಲಾಡ್ ವಯಸ್ಸು ಚಿಕ್ಕದಾದರೂ ವಿಚಾರದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಎಂದರು. ಸಚಿವರಾದ ಸಂತೋಷ್ ಲಾಡ್ ಅವರು ಮಾತನಾಡಿ, ನಮ್ಮ ಕುಟುಂಬದಲ್ಲಿ ಯಾರೂ ಸಾಹಿತಿಗಳಿರಲಿಲ್ಲ. ಪ್ರಜ್ಞಾವಂತರಿಗೆ ಈತನ ವಿಚಾರ ಹೇಳಿ ಬೆಂಬಲಿಸಿದೆ ಎಂದರು. ಕೃತಿಯನ್ನು ಬಿಡುಗಡೆಗೊಳಿಸಿದ ಸಾಹಿತಿ ವೀರಣ್ಣ ರಾಜೂರ್ ಮಾತನಾಡಿದರು. ಯುವ ಲೇಖಕ ಕರಣ್ ಲಾಡ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾಧಿಕಾರಿ ದಿವ್ಯಪ್ರಭು, ಅನುವಾದಕ doctor Vinayak Nayak, professor I G Sanadi, doctor Shashidhar Todkar ಇದ್ದರು. ಡಾಕ್ಟರ್ ಲೋಹಿತ್ ನಾಯ್ಕರ್ ಕಾರ್ಯಕ್ರಮ ನಿರೂಪಿಸಿದರು. ಕೆಸಿಡಿ ಪ್ರಾಚಾರ್ಯ ಡಾಕ್ಟರ್ ಡಿ ಬಿ ಕರಡೋಣಿ ವಂದಿಸಿದರು.
ಪೂಜ್ಯ ಸ್ವಾಮೀಜಿಯವರು.
ಇನ್ನೂ ಬಹಳಷ್ಟು ಅದಕ್ಕೆ ಟಿಪ್ಪಣಿಗಳನ್ನ ಹಾಕು ಬಂದಿದೆ. ಕೊನೆಯದಾಗಿ ನಾನು ಏಳನೇ ಅಧ್ಯಾಯ ಅವರ ಐದನೇ ಐದನೇ ಅಧ್ಯಾಯದಲ್ಲಿ ಆಧುನಿಕ ಜೀವನ ಮತ್ತು ವೇಷಧಾರಣೆಗಳ ಬಗ್ಗೆ ಬರೀತಾರೆ. ಮತ್ತೆ ಆರನೇ ಅಧ್ಯಾಯದಲ್ಲಿ ಪುರುಷ ತತ್ವದ ಬಿಕ್ಕಟ್ಟಿನ ಬಗ್ಗೆ ಬರೀತಾರೆ. ಏಳನೇ ಅಧ್ಯಾಯದಲ್ಲಿ ಅವರು ನನ್ನ ನಿಧಾನ ಚಲನೆ ಅಂತ ಅವರು ಪುಸ್ತಕವನ್ನ ಮುಗಿಸ್ತಾರೆ. ಇಲ್ಲಿ ಕೊನೆಯಲ್ಲಿ ಅವರು ಹೇಳುವಾಗ ನಾನು ಅವರ ಒಂದು ಆ ಪುಸ್ತಕದಲ್ಲಿ ಏಳನೇ ಅಧ್ಯಾಯದಲ್ಲಿ ನಾನು ಒಂದು ಟಿಪ್ಪಣಿ ಮಾಡ್ತೇನೆ. ಅದರಲ್ಲಿ ಕ್ಷಣಿಕವಾದ ಅಂತ ನಾನು ಮಾಡ್ತೇನೆ. ಅಂದ್ರೆ ಏನು, ಬುದ್ಧರ ಕ್ಷಣಿಕವಾದ ಏನು, ಪ್ರತಿಯೊಂದು ಕ್ಷಣವೂ ಬದಲಾವಣೆಯನ್ನು ಹೊಂದುತ್ತಾ ಇರ್ತದೆ. ನಮ್ಗೆ ಗೊತ್ತೇ ಇರೋದಿಲ್ಲ ಅದು, ಇಷ್ಟು ವಯಸ್ಸಾಗೋಯ್ತು ಅಂತೀವಿ, ಆದ್ರೆ ಸತ್ಯ ಅನ್ನತಕ್ಕಂಥದ್ದಿದೆ, ಅದನ್ನ ಮೊದಲು ತಿಳ್ಕೊಳ್ಳಿ ಅನ್ನತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ. ಹಾಗೆ ಅವ್ರು ಹೇಳ್ತಾರೆ, ಮನುಷ್ಯ ವಾಸ್ತವಕ್ಕಿಂತ ಕಾಲ್ಪನಿಕತೆಯಿಂದ ಬದುಕ್ತಾ ಇದ್ದಾನೆ. ಬುದ್ಧರ ಮಾತಿದು, ಮನುಷ್ಯ ವಾಸ್ತವಕ್ಕಿಂತ ಕಾಲ್ಪನಿಕತೆಯಿಂದ ಬದುಕ್ತಾ ಇದ್ದಾನೆ, ಹಾಗಾಗಿ ಸಮಸ್ಯೆಗಳು ಹೆಚ್ಚಾಗಿ ಜೀವನ ದುಃಖಕ್ಕೆ ಒಳಗಾಗ್ತಾ ಇದೆ. ಅಂಬೇಡ್ಕರ್ ಇದ್ರ ಬಗ್ಗೆ ಹೇಳ್ತಾರೆ, ಬದುಕು ಸುದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರ್ಬೇಕಂತ ಹೇಳಿ. ಹಾಗಾಗಿ ಭಾರತೀಯ ತತ್ವಶಾಸ್ತ್ರದಲ್ಲಿ ಶ್ರೇಷ್ಠ ಶ್ರೇಷ್ಠ ಜ್ಞಾನವನ್ನ ಹೊಂದಿರತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇಲ್ಲಿ ನಡೆದಿರ್ತಕ್ಕಂಥ ಸಂಶೋಧನೆ ಬಹುಶಃ ಜಗತ್ತಲ್ಲಿ ಎಲ್ಲೂ ನಡೆದಿಲ್ಲ ಫಿಲಾಸಫಿ ಮೇಲೆ, ಅಷ್ಟು ಸಂಶೋಧನೆ ಆಗಿದೆ. ಆದ್ರೆ ಅದನ್ನ ಒಂದು ಏನು ವೈದಿಕರ ಅದನ್ನ ತಡೆದಿಟ್ಕೊಬಿಟ್ಟು ಅದನ್ನ ಎಲ್ಲಾರು ಓಪನ್ ಆಗಿ ಬಂದಿದ್ರೆ ನಮ್ಮ ದೇಶ ಇವತ್ತು ಬಹಳ ಸುಸ್ಥಿತಿಯಲ್ಲಿರ್ತಿತ್ತು. ಎಲ್ಲಾದ್ರಲ್ಲೂ ಕೂಡ ಯಾರು ಕೂಡ ತಾರತಮ್ಯ ಅನ್ನತಕ್ಕಂಥದ್ದು ಇರ್ತಿರ್ಲಿಲ್ಲ. ಹೀಗಾಗಿ ಈ ಭೂಮಿಯಲ್ಲಿ ಎಲ್ಲಿ ತನಕ ಇರ್ತದೋ ಅಲ್ಲಿಯ ತನಕ ಈ ಶ್ರೇಷ್ಠತೆಯನ್ನ ಈ ತತ್ವಶಾಸ್ತ್ರ ಅನ್ನತಕ್ಕಂಥದ್ದು ಅವರು ಬರೆದಿರ್ತಕ್ಕಂಥ ಪ್ರತ್ಯಾನುಕರಣೆಯ ನ್ಯೂನತೆಗಳ ಬಗ್ಗೆ ನನ್ನ ಕೊನೆಯ ಒಂದು ಅಭಿಪ್ರಾಯವನ್ನ ಹೇಳಿ ಮುಗಿಸ್ತೇನೆ. ನೋಡಿ, ಈ ಪುಸ್ತಕದ ಕೊನೆಯ ಮಾತು ಏನಂದ್ರೆ, ಇದು ಮೂವತ್ತೇಳು ಪುಟಗಳ ಒಂದು ಶ್ರೇಷ್ಠ ಕೃತಿ, ತತ್ವಶಾಸ್ತ್ರದ ವಿವಿಧ ಮುಖಗಳನ್ನು ನೋಡಿ. ನಾವು ಫಿಲಾಸಫಿನಲ್ಲಿ five branches of law philosophy ಅಂತ ಕರಿತೇವೆ. ಐದು ಮುಖಗಳು ಇದ್ರಲ್ಲಿ ಒಳಗೊಂಡೇ ಇದೆ, ನಾನು ನೋಡಿದ್ದೀನಿ. ಅದನ್ನ epistemology, logic, metaphysics, ethics, aesthetics and values ಅಂತ. ಈ ಐದು ಮುಖಗಳು ಕೂಡ ಇದರಲ್ಲಿ ಒಟ್ಟಿಗೆ ಆಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಹದಿನೇಳು ವರ್ಷದ ತರುಣರಾಗಿರ್ತಕ್ಕಂಥ ಶ್ರೀಯುತ ಕರಣ್ ಲಾಡ್ ಅವರು ಆರಂಭದಲ್ಲಿಯೇ ಗಹನವಾದ ಶ್ರೇಷ್ಠ ತಾತ್ವಿಕ ವಿಚಾರಗಳನ್ನ ಆರಂಭಿಸ್ತಾರೆ.
ತತ್ವಜ್ಞಾನದ ಆಳವಾದ ಆಲೋಚನೆ, ವೈಚಾರಿಕ ವಿಮರ್ಶೆಯ ಮಾತುಗಳು, ಪ್ರಬುದ್ಧ ಮನಸ್ಥಿತಿ, ಸಮಾನತೆಯ ದೃಷ್ಟಿಕೋನ, ಸಾಮಾಜಿಕ ಕಳಕಳಿ, ಬಡವರ ಮೇಲಿನ ಕಾಳಜಿ, ಬಂಡವಾಳಶಾಹಿಗಳು ಎಂದಿಗೂ ಕೂಡ ಉನ್ನತ ಸ್ತರದ ಜೀವಿಗಳ ಮಟ್ಟಕ್ಕೆ ಏರಲಾರರು ಎಂಬ ಚಡಿಯೇಟನ್ನು ಕೂಡ ಕೊಡ್ತಾರೆ ಅವರಿಗೆ ಬಂಡವಾಳಶಾಹಿಗಳಿಗೆ. ನಿಸರ್ಗಕ್ಕೆ ಕೊಟ್ಟಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಇಲ್ಲಿ ನಾವು ಕಾಣಿಸ್ತೇವೆ. ಅಂದ್ರೆ ನ್ಯಾಚುರಲಿಸ್ಟಿಕ್ ಏನು ಅನ್ನತಕ್ಕಂಥದ್ದು, ಜಗತ್ತಿನಲ್ಲಿ ಏನು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸಮಾಜದಲ್ಲಿರ್ತಕ್ಕಂಥ ಅಸಮಾನ ಅಸಮಾನತೆಗಳನ್ನ ತೊಡೆದಾಕಬೇಕು ಅಂತ ಹೇಳ್ತಾರೆ. ಸಾಮಾಜಿಕ ಮೌಲ್ಯಗಳ ಸಂರಕ್ಷಣೆಯನ್ನ ಈ ಪುಸ್ತಕದಲ್ಲಿ ಮಾಡ್ತಾರೆ. ಮಾನವೀಯ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಸೂಚಿಸ್ತಾರೆ. ಮಾನವನ ಅಸ್ತಿತ್ವವನ್ನ ಕುರಿತಂತ ವಿಚಾರಗಳು, ಅದ್ರ ಜೊತೆಗೆ ಸಂವಿಧಾನದ ಆಶಯಗಳು ಇದೆ ಮತ್ತು ಪ್ರಭ ಪ್ರಜಾಪ್ರಭುತ್ವದ ನಿಲುವುಗಳನ್ನ ನಾವು ಈ ಪುಸ್ತಕದಲ್ಲಿ ಕಾಣುವ. ಹಾಗೆ ಈ ಪುಸ್ತಕದ ಬಗೆಗೆ ವಿಮರ್ಶಕರ ಒಳ್ಳೆ ಅಭಿಪ್ರಾಯದ ಮಾತುಗಳನ್ನು ಕೂಡ ನಾನು ನೋಡಿದ್ದೇನೆ. ಹಾಗೆ ತಂದೆ ತಾಯಿಯ ವಾತ್ಸಲ್ಯ ಮಾತುಗಳಿವೆ, ಅನುವಾದಕರ ಬಗ್ಗೆ ಎರಡು ಮಾತು, ತತ್ವಶಾಸ್ತ್ರದ ವಿಚಾರಗಳನ್ನ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಮ್ಮ ಕಲ್ಚರಲ್ ಹೆರಿಟೇಜ್ ಆಫ್ ಇಂಡಿಯಾ ಅಂತ ಹತ್ತು ವಾಲ್ಯೂಮ್ ಇದೆ, ರಾಮಕೃಷ್ಣ ಮಿಷನ್ ಮಾಡಿರ್ತಕ್ಕಂಥ ಮಿಷನ್ ಅವ್ರು ಮಾಡಿರ್ತಕ್ಕಂಥ ತುಂಬಾ ಶ್ರೇಷ್ಠವಾದ ಕೃತಿಗಳು. ಅದ್ ನಾಲ್ಕು ಮಾತ್ರ ನಮ್ಮ ಬಸವರಾಜ ಬಸವರಾಜ ಶೆಟ್ಟಿ ಅನ್ನೋರು ನಾಲ್ಕನ್ನು ಮಾತ್ರ ಪ್ರಕಟಣೆ ಮಾಡಿದ್ರು. ಐದನೇದಕ್ಕೆ ಅವರು ಒಂದು ಹೇಳ್ತಾರೆ, ಈ ಅನುವಾದವನ್ನ, ಈ ಪುಸ್ತಕಗಳನ್ನ ಅನುವಾದ ಮಾಡೋದಕ್ಕೆ ಯಾರು ಶ್ರೇಷ್ಠ ಅನುವಾದಕರು ಸಿಗದೇ ಇರುವ ಕಾರಣದಿಂದ ಈ ಪುಸ್ತಕಗಳನ್ನ ಮುಂದೆ ನಾವು ಅನುವಾದ ಮಾಡೋದಿಲ್ಲ ಎಂತ ಅಂತದ್ರಲ್ಲಿ ಈ ಪುಸ್ತಕವನ್ನ ಈ ಇಬ್ರು ನಾಯಕರು ಈ ಕನ್ನಡಕ್ಕೆ ಅನುವಾದ ಮಾಡಿದರೆ ಎಲ್ಲೂ ಕೂಡ ಇಲ್ಲಿ ತಪ್ಪುಗಳಿಲ್ಲ. ಯಾಕಂದ್ರೆ ನನಗೆ ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಕೂಡ ಸಾಧ್ಯವಾದಷ್ಟು ತಿಳ್ಕೊಂಡಿರೋದ್ರಿಂದ ಇದು ಬಹಳ ರೀತಿ ಅಚ್ಚುಕಟ್ಟಾಗಿ ಕನ್ನಡ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಯಾವುದೇ ಧಕ್ಕೆ ಆಗದ ರೀತಿಯಲ್ಲಿ ಬಂದಿದೆ. ಅವರಿಗೆ ಅಭಿನಂದನೆಗಳು.
ದೇಶಗಳು ಫೇಲ್ ಆಗಿರ್ತಕ್ಕಂಥದ್ದು ಇದೇ ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಯಾರು ಡಿಪ್ರೈವ್ಡ್ ಆಗಿರ್ತಾರಲ್ಲ, ಅವ್ರು ದುಃಖನೇ ಕೇಳ್ತಕ್ಕಂಥ, ಅವನಿಗೆ ಇವೆಲ್ಲ ಇರೋದಿಲ್ಲ, ಫಿಲಾಸಫಿ ಬರಲ್ಲ ಅವನಿಗೆ. ಫಿಲಾಸಫಿ ಅಂತಂದ್ರೆ it is given God given. ಎಷ್ಟಾದ್ರೂ ಬಡವರಿಗೂ ಬರ್ಬೋದು, ಸಾಹುಕಾರರಿಗೂ ಬರ್ಬೋದು. ಆದ್ರೆ ಗುರುಜಿ ಹೇಳ್ತಾರೆ, ಯಾವ ಹೊಟ್ಟೆ ಹಸಿವು ಇರುತ್ತೆ ಅವ್ರಿಗೆ ಊಟ ಕೊಡ್ಬೇಕು. ಹಂಗೆ ಬಡವರಿಗೆ ಯಾರು ಅವಕಾಶ ವಂಚಿತರಾಗಿರ್ತಾರೆ, ಯಾರು ಕಡೆ ಕಟ್ಟ ಮನುಷ್ಯ ಇದ್ದಾರೆ, ಅವನಿಗೆ ಏನ್ ಇವತ್ತು ಮೂಲಭೂತ ಸೌಕರ್ಯಗಳು ಕೊಡಬೇಕು. ಅದಕ್ಕೆ ಸರ್ಕಾರ, ಸಮಾಜ ಇವೆರಡೂ ಭಾಗಿಯಾಗಬೇಕು. ನಾನು ಅದ್ರ ಬಗ್ಗೆ ಇವತ್ತು ಜಾಸ್ತಿ ವಿಶೇಷ ಮಾಡಕ್ ಹೋಗುದಿಲ್ಲ. ಕೊನೆಯದಾಗಿ ಇವತ್ತು ನನ್ನ ಮಗ ಮುಂದೆ ನೆಕ್ಸ್ಟ್ ಫ್ರಾನ್ಸ್ಗೆ ಹೋಗ್ತಾರೆ Karan. This is a God given opportunity. You know, it's so difficult, you know, on this platform I like to tell you, because I meet so many zillions of zillions of people who don't have an opportunity. So since you have got this platform as an opportunity, kindly use this ಅಂತ ಈ ಸಂದರ್ಭ ಹೇಳಿ ನನ್ನೆಲ್ಲರಿಗೂ ನಮಸ್ಕಾರ.